ಸ್ನೇಹಿತರೆ, ಈಗ ಟೈಮ್ ಆಗ್ಯದ್ರಿ ನಾಲ್ಕೂವರೆ. ಮಳೆ ನೋಡ್ರಿ ಕಂಟಿನ್ಯೂ ಆದ್ರಿ ಬೆಳಗ್ಗೆಯಿಂದ ಸಾಕ್ ಸಾಕ್ ಮಾಡಿಬಿಟ್ಟದ್ರಿ. ಎಲ್ಲ ದನ ಕರಗಳು ಹೊಲಕ್ಕೇನು ಹೋಗಿದ್ದು ತಣ್ಣಗ್ ತಂಡ್ಯಾಗ ಏನದ ಮತ್ತ ವಾಪಸ್ ಬಂದವ್ರಿ ಎಲ್ಲಾನು.
ಅಲ್ಲ ಕಟ್ತೀನಿ ನಡಬರ್ಕಟ್ಟ
ಈಗ ಮಳೆಗೆ ಆರ್ಸಂತ ಯಾರಂದ್ರಿ ನಾನು?
ಅಂದಿಲ್ಲ, ಅದು ಆರಲ್ಲ ನಿನ್ನ ಗಾಳಿ ಬಾಗಿ ಮಳೆ.
ಹಾ
ಈ ಕಡೆ ಬಾ, ಈ ಕಡೆ ಬಾ, ಗಿಡಕ್ಕೆ ಸಿಗಬೇಕದ.
ನೋಡ್ರಿ ದೇವರಾಜ ಬಂದ. ಏ ಲೇ ಲೇ ದೇವ, ಎದಕ್ ಎದಕ್? Hello guys, welcome to my new vlog. ಸ್ನೇಹಿತರೆ, ಇವತ್ತು ಬೆಳಗ್ಗೆಯಿಂದ ಮಳೆ ಶುರುವಾಗ್ಯದ್ರಿ. ಏನದ ಬಿಡವಲ್ತು, ಯಾವ ಕಡೆ ಹೊರಗಡೆ ಹೋಗೋದಕ್ಕೆ ಬಿಡವಲ್ತು ನೋಡ್ರಿ. ಮಳೆ ಅಂತ ಹಂಗೆ ಊರಲ್ಲಿ ಏನದ ಹನಿ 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 ಹಂಗೆ ಉದ್ರಕತ್ತದ್ರಿ. ಇವತ್ತು ಫುಲ್ ಡೇ ಮಳೆ ಇದ್ದಂಗೆ ಕಾಣಿಸ್ತದ್ರಿ. ಮೋಡ ಅಂತ ಏನದ ಪೂರ್ತಿ ಮುಚ್ಚಾಕಂದ್ಬಿಟ್ಟದ. ಆದ್ರೆ ಇಷ್ಟು ಮಳೆ ಬರಕತ್ತದಲ್ಲ, ಆದ್ರ ದೇವರಾಜ ಏನ್ ಮಾಡಕತ್ತೇನ್ ಗೊತ್ತದನ್ರಿ? ಅಲ್ಲಿ ನೋಡ್ರಿ ಪತಂಗ ಆರ್ಸಕತ್ತೇನ. ಹಾ, ಎಲ್ಲಿ
ಇಲ್ಲಿ ಕಾಣವಲ್ದ ಅದ್ರೊಳಗ.
ಕಾಣ್ತದ್ರ? ಜೂಮ್ ಮಾಡಮ್ಮ ನೋಡ್ರಿ, ಅಲ್ಲಿ ಆಡಕತ್ತದ ನೋಡ್ರಿ. ಎಷ್ಟು ದೂರ ಹೋಗ್ಯದಿಲ್ಲ ಅದ. ದೇವರಾಜ ಎಲ್ಲಿ ಏನಂದ್ರ ಅಲ್ಲಿ ನೋಡ್ರಿ. ಯಾಕ ಬೆಳಗ್ಗೆ ಮಳೆ ಬರಕತ್ತದ ಅಂದ್ರನು ಬಿಡವಲ್ಲ. ಎಲ್ಲೇ ನಿನ್ನ ಆಟ?
ಐತನ ಹದ್ನೈತ ಅಂತ.
ಆಯ್ತು.
ಎರಡು ದಾರನ ಪೂರ ಹೈಯೆಸ್ಟ್ ಇವತ್ತೇನಲ್ಲ ಮ್ಯಾಗ ಆರಿಸಿದ್ದ.
ಇದಕ್ಕೆ ಸಿಗಬೀಳುತ್ತ.
ಸಿಗ ಬಿತ್ತು ಇವ್ ಮ್ಯಾಗ ವಾದ್ನಪ್ಪ.
ಅಕ್ಕ,
ಆ ಎಲ್ಲಿ ಎಲ್ಲಿ?
ಅಲ್ಲ ಕಟ್ತೀನಿ ನಡಬರ್ಕಟ್ಟ
ಏ
ಈಗ ಮಳೆಗೆ ಆರ್ಸಂತ ಯಾರಂದ್ರಿ ನಾನು?
ಅಂದಿಲ್ಲ, ಅದು ಆರಲ್ಲ ನಿನ್ನ ಗಾಳಿ ಬಾಗಿ ಮಳೆ.
ಹಾ,
ಈ ಕಡೆ ಬಾ, ಈ ಕಡೆ ಬಾ, ಗಿಡಕ್ಕೆ ಸಿಗಬೇಕದ.
ದಾರ ವಜ್ಜ ಅದ, ಇಳಿತದ ತಳಕ. ಫ್ರೆಂಡ್ಸ್, ಏನದ ಬೆಳಗ್ಗೆಯಿಂದ ಏನದ ಮಳೆ ಕಂಟಿನ್ಯೂ ಆದ್ರಿ.
ಇಳಿಸ್ತಿ.
ಇದು ಬುಡಂಗ ಏನ್ ಕಾಣಿಸವಲ್ತು ನೋಡ್ರಿ, ಎಷ್ಟೊಂದು ಮಾಡದ ಸಿಕ್ಕಾಪಟ್ಟೆ ಮಾಡಾಕ್ಬಿಟ್ಟದ್ರಿ. ಯಾವ್ದು ಕೆಲಸ ಮಾಡ್ದಂಗ ಏನದ ಮಳೆ ಎತ್ಕೊಂಡ್ ಬಿಟ್ಟದ. ಬೆಳಗ್ಗೆ ಐದು ಗಂಟೆಯಿಂದ ಹಂಗೆ ಸ್ಟಾರ್ಟ್ ಆದ್ರಿ. ಇಷ್ಟು ಇಷ್ಟು ಇನ್ನೂ ಜಾಸ್ತಿನೇ ಆಗ್ಲಕತ್ತದ. ಏ ಅಪ್ಪ, ಅದು ವಜ್ಜ ಐತಂದ್ರ ದಾರ ವಜ್ಜ ಐತ್ ತೊಯ್ತಪ್ಪ ಅಂದ್ರ ಅದ್ ಇದಾತದ ಅದು.
ಏನು ಸುತ್ತ ಕುಂತ ಇಳಿಸ್ತಿ.
ಇಳಿಸ್ತೀರಾ? ಹ್ಮ್.
ಬಾಲ ಇರ್ಲಾರ್ದ ಹಂಗೆ
ಏನ್ ಬಾಲ ಇಲ್ಲ?
ಹಿಂದ ಅದಕ್ಕೆ ಬಾಲ ಇಲ್ಲ ಹಂಗೆ.
ಹಾ, ಬಾಲ ಇಲ್ಲ ಅಂದ್ರನ ಅದ್ ಇದಾಗಕತ್ತದ ನೀರೇದಂದೆ.
ಹಾ, ಇದು ಎಷ್ಟು ಬೈ
ವಜ್ಜ ಅದ.
ಹ್ಮ್
ಅಯ್ಯಪ್ಪ, ಅದಕ್ಕೆ ಮಜಾ ಬರ್ತದ.
ಸರಿ. ಹ್ಮ್
ನಾ ಚಿತ್ತಾಪುರದಾಗ ಆಡಿಸ್ತಿದೀವಿ ಇದನ್ನ, ಜಗ್ಗಿ ಆಡಿಸ್ತಾರ ಇಲ್ಲಿ ಚಿತ್ತಾಪುರದಾಗ. ಈ ಟೈಟ್ ಸದ್ಯಕ್ಕೆಲ್ಲ ಕ್ಯೂ ಇವತ್ತೇ ಯಾರು ಆಗೋಗಿಲ್ಲ.
ಆಡ್ಸಿಲ್ಲ ಕರೆ. ನಮ್ಮ ಊರಾಗ ಇಷ್ಟ ಐತೆ.
ಹಾ
ನಮ್ಮ ಊರಾಗ ಆಡಂಗಿಲ್ಲ ಇವ್ ಜಗ್ಗಿ.
ಹಾ
ನಾ ಆಡಕ್ ಕುಂತೀನಿ.
ನೀ ಆಡಕತ್ತಲ್ಲ.
ಹ್ಮ್
ಹಾ ಗ ಪಟ ಪಟ ಏನದ ಇದ್ರನ್ನ ಸುತ್ತಿ ತಳಗಿಳಿಸ್ಕೇಸಿ ಬರ್ರಿ, ತೋರ್ಸ್ಕೊಬೇಡ ತಲಿ ಏನಂತೇನೆ.
ಆಯ್ತು, ಬರ್ತನೆ. ಇನ್ನ ಒಂದು
ಅವ ಏನದ ಬರ್ತಾನಂತ್ರಿ ದೇವರಾಜ, ಅದ್ರ ಸಲಕ್ ಏನದ ಮನೆಗೆ ಹೋಗ್ತೇನ್ರಿ, ಇಲ್ಲಾಂದ್ರ ನನ್ನ ಮೈನೂ ತೊಯ್ದು ಬಿಡ್ತದ. ಎಲ್ಲ ನೀರ್ ಬಿದ್ದು ನೀರ್ ಬಿದ್ದು ಬಕೆಟ್ಗಳು ತುಂಬ ನೋಡ್ರಿ ಸೀಟ್ಗೆ.
ಫೈನಲ್ ಆಗಿ ಇಳಿಸಿದ್ರೆ.
ಇಳಿಸಿದ್ರಿ ನೋಡ್ರಿ ದೇವರಾಜ ಬಂದ
ಹಾ, ಒಂದು ದಾರ ದುಂಡಿ, ಒಂದು ಬಾರಿ ದಾರ ದಾರ ದುಂಡಿ.
ಒಂದೂವರೆ ದಾರದುಂಡಿ ಭಾರಿ ಜೋರು ಕೆಲಸ ಮಾಡಿದ್ವು. ನೀನ್ ಪತಂಗ ಹೊಸ್ಸು ಮಂದಿ ನೋಡ್ರಿ ಇವತ್.
ಹಾ,
ಯಾರು ಏನೇ ನಿನ್ನ ಹೆಸರ?
ವರುಣ್ ಕುಮಾರ್.
ಹಾ, ವರುಣ್ ಕುಮಾರ್.
ವರುಣ್ ಕುಮಾರ್.
ಅಲ್ಲ, ಅವನಿಗೆ ಆಡ್ಲಕ್ ಕೊಡ್ಬಾರ್ದ ನೀವು ಸ್ವಲ್ಪ?
ಕೊಡ್ಬೇಕಂದ್ ಮಧ್ಯಾಹ್ನ ಕಾರ್ಕೊಂಬಂದ.
ಹೌದಾ ಅಲ್ಲ?
ಆ ನಾನು ಮಧ್ಯಾಹ್ನ ಹೆಸರೇ ಹಚ್ಚಿಲ್ಲ, ತಳ ಕಳಸ ಅಂತ ಅಷ್ಟೇ.
ಆಯ್ತದೆ ಮತ್ತ ಹಂಗ
ಹಾ ನೋಡ್ರಿ, ಪತಂಗ ಆಡ್ಸಕ ವೆಂಕಟೇಶ ಕೊಟ್ಟಿಲ್ಲ ಅಂತ್ರಿ, ಏನ್ ಬೇಜಾರ್ ಮಾಡ್ಕೇಕಿಲ್ರಿ. ಅಂದ್ರ ಮೈ ತೋರ್ಸ್ಗೆ ಬಂದ್ಬಿಟ್ಟ ಆಲ್ರೆಡಿ. ಅವ ಆಡಿಸವನೇ ತೋರ್ಸ್ಕೊಂಡಿಲ್ಲ, ನೀ ತೋರ್ಸ್ಕೊಂಡಿಲ್ಲ.
ಮತ್ತೆ ಹಗ್ಗ ಮತ್ತೆ ಹಗ್ಗ ಸುತ್ತ ಕೊಟ್ಟನ್ ಕೈಯಾಗ ಕೊಟ್ಟ ನಂದೆ.
ಹಗ್ಗ ಸುತ್ತಕ್ಕ ಹಗ್ಗ ತಗೊಂಡ್ ಕೇಸಿ ಪತಂಗ ಮ್ಯಾಕ್ ಬಿಟ್ಟನ.
ಇಲ್ಲ, ಅದು ಹಗ್ಗ ಸುತ್ತಾಕ ಡಬ್ಬಿಗೆ.
ಸುತ್ತಲಾಗ ಡೆಬ್ಬಿಗೆ ಸುತ್ತಲಾಗ
ಹಗ್ಗ ಸುತ್ತಾನ, ದಾರ ಸುತ್ತಾನ.
ದಾರ.
ಏ ಏನ್ ಹೋದ ಮಂದಿ ನನಗೆ ಹೇಳಕಿದ್ರಿ ಹಗ್ಗ ಸುತ್ತ ಅಲ್ಲ ಜರಾಜ್ ಹಗ್ಗ ಸುತ್ತಲಕ್ ಕೊಟ್ಟಿದ್ದೆ ಅಂತ ಅವನಿಗೆ.
ದಾರ
ಮತ್ತ ಹಗ್ಗ ಅಂತ ನಾವ
ನನಗೇನು ಗೊತ್ತ ಹಂಗ ಸೂಚನ.
ಅಂದ್ರೆ ನೀ ಪತಂಗ ಆಡ್ಸವ, ಬರೀ ದಾರ ಸುತ್ತವನ?
ಹ್ಮ್ ಹ್ಮ್ ಮಧ್ಯಾಹ್ನ ಕತ್ನೆ ಆರಿಸ್ತಾನಂತ.
ಅತನೇನಾ ಪೂರ ಡೈರೆಕ್ಟಾ?
ಹ್ಮ್ ಹಾ,
ಆಯ್ತಾಯ್ತು. ಸಿಗ ಬಿತ್ತಂದ್ರೆ ಎಲ್ಲೇನ
ರುಬಾಬ್ಲು ಗಿಡಕ್ಕೆ ಸಿಗ ಬಿದ್ದಿತ್ತ, ಅದ ಗಾಳಿ ಬಿಟ್ಟು ಹಿಂಗ ಹಿಂಗ ಹೋಯ್ತಪ್ಪ ಬಿಟ್ಟಿತ್ತು.
ಯಾವಾಗ ಮ್ಯಾಕ್ ಹೋದಾಗ?
ಹಾ,
ಹ್ಮ್ ಏನ್ ಮಾಡಕತ್ತಿ?
ಏನಿಲ್ಲ, ಮಳೆ ಬರಕತ್ತದ, ಕುಂತೀವಿ ಆರಾಮ.
ಆರಾಮ್ ಗೌಡ್ರು ಕುಂತಂಗ್ ಕುಂತ್ರೆ ಹೆಂಗಪ್ಪ ಕೆಲಸ?
ಏನ್ ಮಾಡ್ಬೇಕು ಮಳ್ಯಾಗ?
ಏನನ್ ಮಾಡಲ್ಲ, ಏನನ್ ಬೆಸ್ಟ್ ತಿಲ್ಲಕ್ ಮಾಡಿಬಿಡು, ಏನನ್ ಸ್ವಲ್ಪ
ಏನ್ ಮಾಡಣ?
ಏನನ್ ಮಾಡ. ಬರೇ ಏನ್ ಮಾಡಂದಿ ಏನ್ ಮಾಡಂದಿ, ಏನನ್ ಮಾಡು ಏನನ್ ಮಾಡು, ಇವೆರಡೇ ಇರ್ತಾವ್ರಿ ನಮ್ಮಲ್ಲಿ.
ನೋಡ್ರಿ ಇವಾಗ ಮಳೆ ಅಂತೂ ಸಿಕ್ಕಾಪಟ್ಟೆ ಬರಕ್ ಕುಂತ. ಯಾಕಪ್ಪ ಅಂದ್ರೆ ನಿನ್ನೆ ನಿನ್ನೆ ಮಧ್ಯಾಹ್ನದ ಗ್ಲಾಸಿಂದ ಐತ್ ನೋಡ್ರಿ, ಫುಲ್ ಮಳೆನ ಚಂತಿ ರಾತ್ರಿ ಬೆಳಗಾನ ಬಿದ್ದದ್ ನೋಡ್ರಿ ಇವತ್ತಂತ್ರು. ಇವತ್ ನೋಡ್ರಿ ಅಣ್ಣವ್ರು ಏನ್ ಮಾಡಕ್ ಕುಂತಾರ ಅಂತ ಗೊತ್ತಿಲ್ಲ. ಪತಂಗ ನಾ ನಾ ಫಸ್ಟ್ ಟೈಮ್ ನೋಡ್ರಿ ಅಷ್ಟ ಹೈಟ್ ಆರ್ಸಿದ್ದು. ನಮ್ಮ ಊರಾಗ ನಾ ಯಾರು ಆರ್ಸಿಲ್ಲ ಅಂತ ನಾ ಹೇಳ್ತೀನಿ. ನಮ್ಮ ಊರಲ್ಲಿ ನಾನೇ ಫಸ್ಟ್ ಆರ್ಸಿದ್ ನೋಡ್ರಿ ಅಷ್ಟು. ಇನ್ನೊಂದು ದಾರ ದುಂಡಿ ಕಟ್ತೀನಿ ನೋಡ್ರಿ ಆಮೇಲೆ ನಾನು ಮಳ್ಳಿಂತ ಮೇಲೆ.
ಇಲ್ಲ ನೋಡ್ರಿ, ಅಣ್ಣವ್ರು ಏನ ಮಾಡಕ್ ಕುಂತಾರ. ಇವ ವರುಣ ಅಂತ ಸುಮ್ಮಕ್ ಬಂದನ. ಮಳ್ಳಿ ಮಳೆ ಜಗ್ಗಿ ಬರಕ್ ಕುಂತ ಇಲ್ಲೇ ಇಲ್ಲೇ ಕುಂತಾನ. ಅಣ್ಣ ಏನ್ ಮಾಡಕ್ ಕುಂತೆ?
ಏನಲ್ಲ ಹಾಕಿದೆ ಹುಚ್ಚು ಬಸ್ತು.
ಚರ್ರ ಹುಚ್ಚಿ ಬೀಳ್ತದ್ರಿಂದ ಒಳಗಿತ್ತು.
ಇದೆ ಚರ. ಇದೆ.
ಎಲ್ಲ ಅಪ್ಪ ನೋಡ್ರಿ ಸುಮ್ಮ ಕುಂತಾನ.
ಸ್ನೇಹಿತರೆ, ಮಳೆ ಸಿಕ್ಕಾಪಟ್ಟೆ ಬರಕತ್ತದ್ರಿ, ಏನು ಹೊರಗ್ ಬಿಡವಲ್ತ, ಏನ್ ಮಾಡ್ತೀರ? ಅದ್ರ ಸಲಕ ಕಂಪ್ಯೂಟರ್ ನೋಡ್ಕೊಂಡ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡವಿದ್ದು ಅದೆಲ್ಲ ಕಂಪ್ಲೀಟ್ ಕೆಲಸ ಮಾಡಕತ್ತೀನ್ರಿ. ಆಯ್ತು, ಇವತ್ತು ಮಜಾ ಮಾಡ್ಬೇಕಷ್ಟ ಮನೆಗಿದ್ಕೆ.
ಏ ಪಿ ಅದು ಡರ್ ಏನ್ ಎಂತ ಮನುಷ್ಯ.
ಏ ಅಲ್ಲ, ಕ್ಯಾಮ್ ಅವ್
ತಲೆ ಇಟ್ಟೌಟ ಏನ್ ಮತ್ತೆ
ಬಾಲ್ ಬಿಟ್ಟವ್ರಿ, ಬಾಲ್ ಬಿಡ್ಬೇಕು.
ಹೊರಗ್ ಮಳೆ ಬರಕತ್ತದ್ರಿ, ಅದಕ್ಕ ಏನದ ಇಲ್ಲೇ ಕ್ರಿಕೆಟ್ ನಡ್ದ ನೋಡ್ರಿ ದೇವರಾಜ್ ಅಂದ ವೆಂಕಟೇಶ್ ಅಂದ.
ಅಲ್ಲಿ ಅಡ್ಜಸ್ಟ್ ಮಾಡಿ.
ಇಟ್ಟೌಟ ಏನ್ ಹಂಗ?
ಇಟ್ಟೌಟ್ ಎಲ್ಲಿ ಆಯ್ತಲ್ಲ ಇದು ಹತ್ತು ಫುಟ್ನ್ಯಾಗ. ಓ ಇವ
ನಾನು
ನಾನು ನಾನು
ನೀನು ಬ್ಯಾಟಿಂಗ್ ಎಷ್ಟು?
ಹಾ ಆಟ ನೀನಾದ್ಮೇಲೆ ನಾನು.
ಏ ದಿಂದ ಹಾಕೊಡ.
ಒಂದೇ ಬಾಲ.
ಬಾಲ್ ಬಿಟ್ಟವ್ರ ಮತ್ತೆ ಅವಂದು. ಅವಂದು.
ಆಡು ಬೋರ್ಡ್ ಮಾಡಿದ್ನಪ್ಪ. ಈತ ನೋಡಿತ ಸಿಕ್ಸ್ ಹೊಡಿತ ನೋಡ.
ಹಾ.
ಹ್ಮ್ ನೋಡ್ರಿ ಹೊರಗಡೆ ಮಳೆ. ಏ ಲೈ ತಿಕ್ಕ
ಹಂಗ ಹಾಕಿದಂದ್ರ ಬಾಲ ಕೊಡ ಕೊಡೋದು.
ಆಯ್ತಾಯ್ತು. ಅವನಿಗೆ ಅವನಿಗೆ ನೋಡ.
ಹೊಡೆದಾಕಿದ್ರೆ ಗಾಡಿ ಹೊಡಿತಲ್ಲ ಬ್ಯಾಡ
ಆ ಬ್ಯಾಟ್
ದೇವರಾಜ. ಏ ನನ್ ಗಾಡಿ ಹೊಡಿತದಪ್ಪ, ಬ್ಯಾಡ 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 ನಿಮ್ದು ಆಟ.
ಔಟ್ ನಡಿ.
ನಾವು ಗಾಡಿ ಹೊಡೆಯಲ್ಲ.
ಮಳೆ ಹೊರಕ್ ಹೋಗ್ಲಕ್ ಬಿಡವಲ್ತ್ರಿ, ಇಲ್ಲೇ ಟೆಂಪಾಸ್ ಆಗಕತ್ರಿ. ಎಷ್ಟೋ ಒಂದು ಇಪ್ಪತ್ನಾಲ್ಕು ಫುಟ್. ಏ ಸಿಕ್ಸ್ ಹೊಡ್ದನಪ್ಪ ದೇವರಾಜ.
ಏ ಹಂಗಾಕಿದ್ರ ನೀನ್ ಚಿಂಚಿತಾಗಾದ್ರ ಉಂಟಾಗಲ್ಲಪ್ಪ. ಅವನ
ಏ ಅವೇನ್ ಆಡ್ತಾನಂತ ಇಲ್ಲ ಅಂತಲೇ.
ಇಲ್ಲ ಅಂದಾಗ
ಆಡಕ್ ಕುಂತ ಫುಟ್ಬಾಲ್.
ಅಟ್ಟ ಬಾಲಾಡ
ಜಗಳ ಎದಕ್ಕ? ಏ ಲೇ ಲೇ ದೇವ, ಎದಕ್ಕ ಎದಕ್ಕ?
ಕೊಡ್ ನೋಡ.
ಬಿಡು ಬಿಡು ಬಿಡು, ಮತ್ ನೀ ಆಡಕ್ಕಿಲ್ಲಲ್ಲ.
ಹಾ ಬಾಲಿಂಗ್ ಹಾಕಲ್ಲ ಅಂತ ಅದು ವಾಪಸ್ ಹೆಂಗ್ ಆಡುತ್ತಲ್ಲ ಹಾಕಲ್ಲ.
ಹಾ ಆಡ್ಲಕ್ಕ ಆಡ್ಲಕ್ಕ ಆಡ್ಲಕ್ಕ.
ಸ್ನೇಹಿತರೆ, ಈಗ ಟೈಮ್ ಆಗ್ಯದ್ರಿ ನಾಲ್ಕೂವರೆ. ಮಳೆ ನೋಡ್ರಿ ಕಂಟಿನ್ಯೂ ಆದ್ರಿ ಬೆಳಗ್ಗೆಯಿಂದ ಸಾಕ್ ಸಾಕ್ ಮಾಡಿಬಿಟ್ಟದ್ರಿ. ಎಲ್ಲ ದನ ಕರಗಳು ಹೊಲಕ್ಕೇನು ಹೋಗಿದ್ದು ತಣ್ಣಗ್ ತಂಡ್ಯಾಗ ಏನದ ಮತ್ತ ವಾಪಸ್ ಬಂದವ್ರಿ ಎಲ್ಲಾನು. ಮೇಯ್ಲಕ್ಕಂತ ಆಗವಲ್ತು, ಯಾಕಂದ್ರೆ ಮಳೆ ಅಂತೂ ಬಿಡನೆ ವಲ್ತ್ರಿ. ಬಾಳ್ ಬಾಳ್ ಮಳೆ ಐತ್ರಿ ಈ ವರ್ಷ ನಮ್ ಕಡೆಗಂತೂ ಸಖತ್ ಮಳೆ ನೋಡ್ರಿ. ನೀರ್ ನೋಡ್ರಿ ಹಳದಾಗ ಏನದ ಎಷ್ಟೊಂದ್ ನೀರ್ ಬ ಹೊಂಟದಂಗೆ. ಕಂಟಿನ್ಯೂ ಮಳೆ, ಕೊನೆ ಮಳೆ. ಈ ತರ ಮಳೆ ಆದ್ರೆ ರೈತರ ಪಾಡಂತ ಅದ ಕೆಟ್ಟು ಬಿಟ್ಟಿತ್ತಂತಾನೆ ಹೇಳ್ಬೇಕ್ರಿ. ಯಾಕಂದ್ರೆ ಯಾವ್ದು ಬೆಳೆನೂ ಆಗ್ಲೇ ಇಲ್ರಿ. ಆಗೋದು ಒಂದೇ ರೀ, ಗದ್ದೆ ಕವಳಿ ಒಂದಾಗ್ತದ, ಅದು ಬಿಟ್ರೆ ಮತ್ತೇನು ಆಗಂಗಿಲ್ರಿ. ಗೊತ್ತಾಯ್ತು ನಮ್ಗ. ಇಷ್ಟು ಮಳೆ ಆದ್ರೆ ಏನಾಗ್ತದ್ರಿ, ಮತ್ತೆ ಬೇಸಿಗೆ ಮಾಲೆ ಆಗ್ಬೇಕಾದ್ರನು. ಸ್ನೇಹಿತರೆ, ಇವತ್ತು ಹೊರಗಡೆ ಎಲ್ಲೂ ತಿರುಗಾಡೋದಕ್ಕೆ ಮಳೆ ಬಿಡ್ಲೇ ಇಲ್ಲ. ಸ್ವಲ್ಪ ಏನಾದ್ರು ಮಳೆ ಕಡಿಮೆ ಆಯ್ತು ಅಂತಂದ್ರೆ ಬೇರೆ ಕಡೆ ಹೋಗ್ಬಿಟ್ಟು ಇವತ್ತು ಸ್ವಲ್ಪ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದೀವಿ. ಆದ್ರೆ ಎಲ್ಲೂ ಕೂಡ ವಿಡಿಯೋ ಶೂಟ್ ಮಾಡ್ಲಿಕ್ಕೆ ಮಳೆ ಬಿಡ್ಲಿಲ್ಲ. ಮನೇಲೇ ಇದೀವಿ. ಮನೇಲ್ಗೂ ಏನದ ಅಷ್ಟು ಜಾಗನೇ ಇಲ್ಲ ನಮ್ಮಲ್ಲಿ ವಿಡಿಯೋ ಶೂಟ್ ಮಾಡೋದಕ್ಕೆ. ಅದಕ್ಕೆ ಏನದ ಆ, ಒಂದು ಪ್ಲಾನ್ ಹಾಕೊಂಡಿದೀವಿ ನಾವು. ಬೇರೆ ಕಡೆ ಒಂದು ಪ್ಲೇಸ್ ಇದೆ, ಆ, ಯಾದಗಿರಿ ಜಿಲ್ಲೆಯಲ್ಲಿ ಒಂದು ಫೇಮಸ್ ಪ್ಲೇಸ್ ಇದೆ, ಅಲ್ಲಿಗೆ ಹೋಗ್ಬೇಕಂತ. ನಾಳೆ ವಿಡಿಯೋದಲ್ಲಿ ಒಂದ್ ವೇಳೆ ಏನಾದರೂ ಮಳೆ ಕಡಿಮೆ ಆಯ್ತಪ್ಪ ಅಂದ್ರೆ ನಾಳೆ ವಿಡಿಯೋದಲ್ಲಿ ಏನದ ಆ ಪ್ಲೇಸ್ಗೆ ಹೋಗ್ಬಿಟ್ಟು ತೋರಿಸುವ ಪ್ರಯತ್ನ ಮಾಡ್ತೀವಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಆ, ಸಣ್ಣ ವ್ಲಾಗ್ ಆಗಿದೆ, ವಿಡಿಯೋನ ಶೂಟ್ ಮಾಡೋಕ್ಕಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.